ನಮಸ್ಕಾರ ವೀಕ್ಷಕರೇ, ನಮ್ಮ ಇಂದಿನ ವಿಷಯ ವಾಸ್ತುವನ್ನು ಏಕೆ ನಂಬಬೇಕು? ವಾಸ್ತು ಎನ್ನುವುದು ಪಂಚಭೂತಗಳ ಆಧಾರದ ಮೇಲೆ ಇರುವಂಥದ್ದು. ಈ ಭೂಮಿಯ ಮೇಲೆ ನಾವು ಬದುಕಲು ಗಾಳಿ, ಬೆಳಕು, ನೀರು, ಆಕಾಶ, ವಾಯು ಇದೆಲ್ಲದೂ ಸಹಿತ ಎಷ್ಟು ಮುಖ್ಯವೋ, ಯಾವೊಂದು ಇರದಿದ್ದರೂ ಸಹಿತ ನಡೆಯುತ್ತೆ ಅನ್ನುವ ಅವಕಾಶವೇ ಇಲ್ಲ. ಪಂಚಭೂತಗಳು ಪ್ರತಿಯೊಬ್ಬ ಭೂಮಿಯ ಮೇಲೆ ಇರುವಂಥ ಎಲ್ಲ ಜೀವಿಗಳಿಗೂ ಸಹಿತ ತುಂಬ ಅವಶ್ಯಕ. ಈ ಪಂಚಭೂತಗಳ ಆಧಾರದ ಮೇಲೆಯೇ ವಾಸ್ತು ಸೃಷ್ಟಿಯಾಗಿರುವುದು. ಇದರ ಅರ್ಥ ಮನೆಯಲ್ಲಿ ಗಾಳಿ, ಬೆಳಕು, ಅಗ್ನಿ ಇದೆಲ್ಲದೂ ಸಹಿತ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡಾಗ ನಾವು ಪ್ರಕೃತಿಗೆ ಮಾಡುವಂತಹ ಅಪಚಾರವಾಗುವುದಿಲ್ಲ. ಪ್ರಕೃತಿಯ ನಿಯಮವನ್ನು ನಾವು ಅನುಸರಿಸಿದಂತಾಗುತ್ತದೆ. ಯಾವಾಗ ನಾವು ಪ್ರಕೃತಿ ನಿಯಮವನ್ನು ಅನುಸರಿಸುತ್ತೇವೆಯೋ ಆವಾಗ ನಾವೂ ಸಹಿತ ಪ್ರಬುದ್ಧಮಾನಕ್ಕೆ ಬರುತ್ತೇವೆ. ಬೇರೆ ರೀತಿಯಲ್ಲಿ ಇಲ್ಲಿ ಚಿಂತಿಸಬಾರದು. ಈಗ ಐವತ್ತು ವರ್ಷದ ಹಿಂದೆ ವಾಸ್ತು ಇಷ್ಟು ಪ್ರಚಲಿತವಾಗಿ ಬಂದಿರಲೇ ಇಲ್ಲ, ಆವತ್ತು ಜೀವನ ಮಾಡಲಿಲ್ವಾ ಅಂತ ಕೇಳಿದರೆ, ನಮಗೆ ಅರ್ಥವಾಗಿಲ್ಲ ಎಂದು ತಿಳಿದುಕೊಳ್ಳಬೇಕೇ ವಿನಃ ಅಂದು ವಾಸ್ತು ಪ್ರಾರಂಭ ಆಯಿತು, ಅದಕ್ಕೂ ಮುಂಚೆ ಇರಲಿಲ್ಲ ಎನ್ನುವಂತಹ ವಿಷಯ ತಪ್ಪು. ಇದನ್ನು ನಂಬಲು ಒಂದು ಸಣ್ಣ ವಿಷಯವನ್ನು ನಾನು ಹೇಳುತ್ತೇನೆ ನಿಮಗೆ. ನಮ್ಮ ಭಾರತದ ಜನಸಂಖ್ಯೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಐವತ್ತು ಕೋಟಿ ಇತ್ತು, ಅರವತ್ತರಲ್ಲಿ ಅರವತ್ತು ಕೋಟಿ ಆಯಿತು, ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಎಪ್ಪತ್ತು ಕೋಟಿ ಆಯಿತು, ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಎಂಬತ್ತು ಕೋಟಿ ಆಯಿತು, ಈಗ ನೂರ ನಲವತ್ತು ಕೋಟಿ ಇದೆ. ಹಾಗಿದ್ದರೆ ಹತ್ತೊಂಬತ್ತು ನೂರ ಐವತ್ತನೇ ಇಸ್ವಿಯಲ್ಲಿ ಸೂರ್ಯ ಎಷ್ಟಿತ್ತು?
ಗಾಳಿ ಎಷ್ಟಿತ್ತು, ನೀರು ಎಷ್ಟಿತ್ತು? ಇಲ್ಲಿ ಬದಲಾವಣೆ ಆಗಿದ್ದು ಜನಸಂಖ್ಯೆ ಮಾತ್ರ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸೂರ್ಯ ಎಷ್ಟಿದ್ದ, ಇವತ್ತು ಅಷ್ಟೇ ಇದೆ. ಗಾಳಿ ಎಷ್ಟಿತ್ತು, ಅದು ಅಷ್ಟೇ ಇದೆ. ಚಂದ್ರ ಎಷ್ಟಿದ್ದ, ಅವನು ಅಷ್ಟೇ ಇದ್ದಾನೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಈ ಗಾಳಿ ಬೆಳಕನ್ನು ನಾವು ಐವತ್ತು ಕೋಟಿ ಜನ ಮಾತ್ರ ಹಂಚಿಕೊಳ್ತಾ ಇದ್ವಿ. ಹಾಗಾಗಿ ಅವತ್ತು ಕಷ್ಟ ಕಡಿಮೆ ಇತ್ತು. ಇವತ್ತು ಅಷ್ಟೇ ಗಾಳಿ ಬೆಳಕನ್ನು ನೂರ ನಲವತ್ತು ಕೋಟಿ ಜನ ಹಂಚಿಕೊಳ್ತಾ ಇದ್ದೀವಿ. ಇದು ನಮ್ಮ ಭಾರತದ್ದು ಮಾತ್ರ. ವಿಶ್ವದ ಜನಸಂಖ್ಯೆಯನ್ನು ನೋಡಿಕೊಂಡಾವಾಗ ಅಲ್ಲಿ ಬರುವಂಥ ವ್ಯತ್ಯಾಸ ಅವನ್ನೆಲ್ಲ ಗಮನಿಸಿದಾಗ, ಒಂದು ರೂಮ್ನಲ್ಲಿ ಒಬ್ಬರಿದ್ದಾವಾಗ ಫ್ಯಾನಿನ ಅವಶ್ಯಕತೆ ಇರಲ್ಲ. ಎರಡು ಜನ ಇದ್ದಾವಾಗ ಸ್ವಲ್ಪ ಫ್ಯಾನ್ ಬೇಕು ಅಂತ ಅನ್ನಿಸ್ಬೋದು. ನಾಲ್ಕು ಜನ ಇದ್ದಾಗ ಫ್ಯಾನ್ ಬೇಕೇ ಬೇಕು ಅಂತ ಅನಿಸುತ್ತೆ. ಹತ್ತು ಜನ ಇದ್ದರೆ ಎ ಸಿನೇ ಬೇಕು ಅಂತ ಅನಿಸುತ್ತೆ. ಹಾಗೆ ನಮ್ಮ ಭೂಮಿಯಲ್ಲಿರುವಂಥ ಜನಸಂಖ್ಯೆ ಹೇಗೆ ಹೇಗೆ ಜಾಸ್ತಿ ಆಗ್ತಾ ಇದೆಯೋ ಹಾಗೆ ಬೇರೆ ಬೇರೆ ತೊಂದರೆಗಳು ಪ್ರಾರಂಭ ಆಗ್ತಾ ಇದ್ದಾವೆ. ಈ ವಾಸ್ತುವನ್ನು ಅಳವಡಿಸಿಕೊಳ್ಳುವುದರಿಂದ ಪ್ರತಿಯೊಬ್ಬ ವ್ಯಕ್ತಿಗೆ ಎಷ್ಟು ಗಾಳಿ, ಎಷ್ಟು ಬೆಳಕು, ಎಷ್ಟು ನೀರು ಬೇಕು ಎನ್ನುವುದನ್ನು ಪ್ರಕೃತಿ ಸೃಷ್ಟಿ ಮಾಡುತ್ತೆ. ಅಷ್ಟನ್ನು ನಾವು ಉಪಯೋಗಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಡುತ್ತೆ. ಹಾಗಾಗಿ ನಮಗೆ ಅದರಿಂದ ತೊಂದರೆ ಆಗುವುದಿಲ್ಲ. ಸೊ ವಾಸ್ತುವನ್ನು ನಂಬಿ ಪೂರ್ತಿ ಪ್ರಮಾಣದಲ್ಲಿ ವಾಸ್ತುವನ್ನು ಅಳವಡಿಸಿಕೊಂಡಾವಾಗ ಎಲ್ಲ ರೀತಿಯ ಅಭಿವೃದ್ಧಿಗಳನ್ನು ಸಹಿತ ನಾವು ಕಾಣಬಹುದು. ವಾಸ್ತುವನ್ನು ನಂಬಿ ಮನೆಯನ್ನು ನಿರ್ಮಿಸಿಕೊಳ್ಳಿ, ವ್ಯವಹಾರ ಸ್ಥಳಗಳನ್ನು ನಿರ್ಮಿಸಿಕೊಳ್ಳಿ, ನೆಮ್ಮದಿಯಾಗಿ ಜೀವನ ಮಾಡಿ. ನಮಸ್ಕಾರ.